ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ತಾವರೆಕೆರೆ ಶ್ರೀ ಶಿಲಾಮಠದಲ್ಲಿ ಶ್ರೀಮದ್ ರಂಭಾಪುರಿ ಜಗದ್ಗುರುರವರ ಇಷ್ಟಲಿಂಗ ಪೂಜೆ ಹಾಗೂ ಲಿಂಗೈಕ್ಯ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರ ಐವತ್ನಾಲ್ಕನೇ ವಾರ್ಷಿಕ ಪುಣ್ಯ ಸಂಸ್ಕರಣೆ ಮತ್ತು ಲಿಂಗೈಕ್ಯ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಎಪ್ಪತ್ತೆರಡನೇ ವಾರ್ಷಿಕ ಪುಣ್ಯ ಸಂಸ್ಕರಣೆ ಮಹೋತ್ಸವ ಸಮಾರಂಭ ಆಗಸ್ಟ್ ಇಪ್ಪತ್ನಾಲ್ಕು ಗುರುವಾರ ಬೆಳಗ್ಗೆ ಏಳು ಮೂವತ್ತಕ್ಕೆ ಶ್ರೀಮದ್ ರಂಭಾಪುರಿ ಜಗದ್ಗುರುರವರ ಇಷ್ಟಲಿಂಗ ಪೂಜೆ ನಂತರ ಧಾರ್ಮಿಕ ಕಾರ್ಯಕ್ರಮ ಬೆಳಗ್ಗೆ ಹನ್ನೊಂದಕ್ಕೆ ಬಾಳೆಹೊನ್ನೂರು ರಂಭಾಪುರಿ ಪೀಠದ ಶ್ರೀಮದ್ ರಂಭಾಪುರಿ ಜಗದ್ಗುರುರವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಕಾರ್ಯಕ್ರಮದ ಸಮ್ಮುಖವನ್ನ ಯಡಿಯೂರು ಕ್ಷೇತ್ರ ಬಾಳೆಹೊನ್ನೂರು ಮಠ ಶಿಲಾಮಠ ತಾವರೆಕೆರೆ ಶ್ರೀ ರೇಣುಕಾ ಶಿವಾಚಾರ್ಯ ಮಹಾಸ್ವಾಮಿಗಳು, ಉಪಸ್ಥಿತ ಪೂಜ್ಯರುಗಳಾದ ಹುಲಿಕೆರೆ ದೊಡ್ಡಮಠದ ಶ್ರೀ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಹುಣಸಘಟ್ಟ ಹಾಲ ಸ್ವಾ ಸ್ವಾಮಿ ಮಠದ ಶ್ರೀ ಗುರುಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು, ಕೆ ಬಿದರೆ ಶ್ರೀ ಪ್ರಭುಕುಮಾರ ಶಿವಾಚಾರ್ಯ ಸ್ವಾಮಿಗಳು, ಚಿಕ್ಕಮಗಳೂರು ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು, ಬಿಳಕಿ ಹಿರೇಮಠದ ಶ್ರೀ ರಾಚೋಟೇಶ್ವರ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ಗಂಗಾಧರ ಶಿವಾಚಾರ್ಯ ಸ್ವಾಮಿಗಳು, ಬೀರೂರು ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು, ನಂದೀಪುರ ಶ್ರೀ ನಂದೀಶ್ ನಂದೀಶ್ವರ ಶಿವಾಚಾರ್ಯ ಸ್ವಾಮಿಗಳು, ಹಿರೇಮಠ ಹಿರೇಮದ ಚನ್ನಗಿರಿ ಶ್ರೀ ಕೇದರನ ಕೇದರಲಿಂಗ ಶಿವ ಶಾಂತವೀರ ಶಿವಾಚಾರ್ಯ ಸ್ವಾಮಿಗಳು, ಚನ್ನಗಿರಿ ಹಾಲಸ್ವಾಮಿ ಮಠದ ಶ್ರೀ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮಿಗಳು ಉಪಸ್ಥಿತರಿರುವರು. ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನ ಚನ್ನಗಿರಿ ಕ್ಷೇತ್ರದ ಶಾಸಕರಾದ ಬಸವರಾಜ್ ವಿ ಶಿವಗಂಗಾ ನೆರವೇರಿಸುವವರು. ಮುಖ್ಯ ಅತಿಥಿಗಳಾಗಿ ಚನ್ನಗಿರಿ ಕ್ಷೇತ್ರದ ಮಾಜಿ ಶಾಸಕರಾದ ಮಡಾಳ್ ವಿರೂಪಾಕ್ಷಪ್ಪ, ಚನ್ನಗಿರಿ ತಹಸೀಲ್ದಾರ್ ಎನ್ಜೆ ನಾಗರಾಜ್, ಕಾರ್ಯನಿರ್ವಹಣಾ ಅಧಿಕಾರಿ ಬಿಕೆ ಉತ್ತಮ್, ಚನ್ನಗಿರಿ ಆರಕ್ಷಕ ಠಾಣೆಯ ವೃತ್ತ ನಿರೀಕ್ಷಕ ರವೀಶ್, ತಾವರೆಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಬಿಕೆ, ಗ್ರಾಮ ಪಂಚಾಯಿತಿ ಮತ್ತು ಸದಸ್ಯರುಗಳು, ಗ್ರಾಮಸ್ಥರು, ಭಕ್ತಾದಿಗಳು ಭಾಗವಹಿಸಲಿದ್ದು, ತಾವರೆಕೆರೆಯ ಶ್ರೀ ಶಿಲಾಮಠದ ಪೂಜ್ಯರಾದ ಶ್ರೀ ಡಾಕ್ಟರ್ ಅಭಿನವ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮಿಗಳು ತಿಳಿಸಿದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಚನ್ನಗಿರಿ ತಾಲೂಕಿನ ತಾವರೆಕೆರೆ ಶ್ರೀ ಶಿಲಾಮಠ ಅತ್ಯಂತ ಪುರಾತನವಾದಂತಹ ಮಠ. ಶ್ರೀಮಠವನ್ನು ಇತಿಹಾಸದ ಪುಟಗಳಲ್ಲಿ ನೋಡಬೇಕಂದ್ರೆ ಸ್ತಂಭ ಶಾಸನಗಳ ಪ್ರಕಾರ ಸುಮಾರು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದೆ ಅಂತ ತಿಳಿದು ಬರ್ತದೆ. ಈ ಮಠವನ್ನು ಆಧ್ಯಾತ್ಮಿಕದ ಆತ್ಮಸ್ಥೈರ್ಯಕ್ಕಾಗಿ ಕೆಳದಿ ಅರಸರ ಕಾಲದಲ್ಲಿ ನಿರ್ಮಾಣವಾದಂತಹ ಮಠ ಅಂತ ಈ ಇತಿಹಾಸ ತಿಳಿದು ಬರ್ತದೆ. ಈ ಮಠದಲ್ಲಿ ಪೂರ್ವ ಲಿಂಗೈಕ್ಯ ಶಿವಾಚಾರ್ಯರಲ್ಲಿ ಸುಮಾರು ಏಳು ಜನ ಗದ್ದಿಗೆಗಳು ಇರೋದನ್ನು ನಾವು ಕಾಣ್ತೇವೆ. ಅತ್ಯಂತ ಪ್ರಭಾವ ಮತ್ತು ಅತ್ಯಂತ ಚಿರಪರಿಚಿತ ಚಿತರಾದಂಥವರು ಪರಮಪೂಜ್ಯ ಗಿರಿಯಾಪುರದಲ್ಲಿ ಜನ್ಮ ತಾಳಿ ತಾವರೆಕೆರೆ ಶ್ರೀ ಶಿಲಾಮಠದ ಅಧಿಕಾರವನ್ನು ಪಡೆದಂತಹ ಸಿದ್ಧಲಿಂಗ ಶಿವಾಚಾರ್ಯರು ಅತ್ಯಂತ ಪ್ರಭಾವಶಾಲಿಗಳು ಅಂತ ತಿಳಿದು ಬರ್ತದೆ. ಅವರ ಲಿಂಗೈಕ್ಯ ಪುಣ್ಯ ಸ್ಮರಣೋತ್ಸವ ಐವತ್ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೋತ್ಸವವನ್ನು ನಾಳಿನ ದಿವಸ ಅಂದರೆ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಅಮಾವಾಸ್ಯೆಯ ದಿವಸ ಅವರ ಪುಣ್ಯ ಸಂಸ್ಮರಣೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಶ್ರೀಮದ್ ರಂಭಾಪುರಿ ಪೀಠದ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾಭಗವತ್ಪಾದರು ಆಗಮಿಸಿ ಅವರ ಇಷ್ಟಲಿಂಗ ಮಹಾಪೂಜೆಯೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕರಾದಂತಹ ಬಸವರಾಜ್ ಶಿವಗಂಗಾರವರು ಮತ್ತು ಮಾಜಿ ಶಾಸಕರಾದಂತಹ ಮಾಡಾಳ್ ವಿರೂಪಾಕ್ಷಪ್ಪನವರು ಹಾಗೂ ಇನ್ನೂ ಮುಂತಾದಂತಹ ಗಣ್ಯಮಾನ್ಯರು ಉಪಸ್ಥಿತರಿರ್ತಾರೆ. ಸುಮಾರು ಹದಿನಾರು ಜನ ಪರಮ ಪೂಜ್ಯರು, ಸುತ್ತಮುತ್ತಲಿನ ಎಲ್ಲ ಮಠದ ಪರಮ ಪೂಜ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಸಮಸ್ತ ಸದ್ಭಕ್ತಾದಿಗಳು ಸಹ ಆಗಮಿಸಿ ಗುರುಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಬೆಳಗಿನ ಒಂಬತ್ತು ಗಂಟೆಗೆ ಇಷ್ಟಲಿಂಗ ಮಹಾಪೂಜೆ ಪ್ರಾರಂಭವಾಗಿರ್ತದೆ. ಹನ್ನೊಂದು ಗಂಟೆಗೆ ಸಮಾರಂಭ ಇರ್ತದೆ. ಅಂದರೆ ಗುರುಗಳ ಪುಣ್ಯ ಸಂಸ್ಮರಣೋತ್ಸವದ ಶುಭ ಸಂದೇಶವನ್ನು ರಂಭಾಪುರಿ ಮಹಾಸನ್ನಿಧಿಯವರು ದಯಪಾಲಿಸ್ತಾ ಇದ್ದಾರೆ. ನಮ್ಮತ್ತು ತಾವರೆಕೆರೆ ಶ್ರೀ ಶಿಲಾಮಠದ ಮತ್ತು ಯಡೀರು ಕ್ಷೇತ್ರದ ಹಿರಿಯ ಪರಮ ಪೂಜ್ಯರಾದಂತಹ ರೇಣುಕ ಶಿವಾಚಾರ್ಯ ಸ್ವಾಮೀಜಿಯವರು ಈ ಕಾರ್ಯಕ್ರಮದ ದಿವ್ಯ ನೇತೃತ್ವವನ್ನು ವಹಿಸಿ ಎಲ್ಲರಿಗೂ ಕೂಡ ಮಾರ್ಗದರ್ಶನ ಆಶೀರ್ವಾದವನ್ನು ಕೂಡ ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ. ಸಮಸ್ತ ಭಕ್ತಾದಿಗಳು ಆಗಮಿಸಿ ಗುರುಕೃಪೆಗೆ ಪಾತ್ರರಾಗಬೇಕಂತ ಈ ಮೂಲಕ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.